ಗಾಯತ್ರಿಗೆ ಇರೋನು ಒಬ್ಬನೇ ಒಬ್ಬ ಮಗ. ಗಂಡ ಹೆಂಡತಿ ಇಬ್ರು ಇರೋ ಒಬ್ಬ ಮಗನ ತುಂಬ ಅಂದರೆ ತುಂಬ ಪ್ರೀತಿಯಿಂದ ನೋಡ್ಕೊಂಡಿರ್ತಾರೆ. ಇರೋದು ಬಾಡಿಗೆ ಮನೇಲಾದರೂ ಮಗನಿಗೆ ಯಾವುದೇ ಕೊರತೆ ಆಗದೆ ಇರೋ ಹಾಗೆ ನೋಡ್ಕೊಂಡಿರ್ತಾರೆ. ಮಗ ಇವಾಗ ಬೆಳೆದು ದೊಡ್ಡೋನಾಗಿದ್ದಾನೆ, ಮದುವೆ ಕೂಡ ಆಗಿದೆ. ಅವನಿಗೊಂದು ಹುಡುಗಿ ನೋಡಿ ಮದುವೆ ಮಾಡಿದ್ಮೇಲೆ ಇಷ್ಟು ದಿನ ತುಂಬ ಪ್ರೀತಿಯಿಂದ ಮಗನ ಬೆಳೆಸಿದ್ದಾರೆ. ಆದರೆ ಮಗ ದೊಡ್ಡೋನಾಗಿ ಮದುವೆ ಆದಮೇಲೂ ಮಗನಿಗೂ ಕೂಡ ತಂದೆ ತಾಯಿ ಮೇಲೆ ಅಷ್ಟೇ ಪ್ರೀತಿ ಇರುತ್ತಾ ಅಂತ ನಾವು ನೋಡೋಣ. ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಅಯ್ಯೋ ಅಯ್ಯೋ ಮಗನೇ, ಗೊತ್ತಾಗ್ಲಿಲ್ಲ ಕಣೋ, ಕ್ಷಮಿಸ್ಬಿಡು ನನ್ನ.
ಛೇ, ಈ ಮನೆಯಲ್ಲಿ ನಿಮ್ಮಿಂದ ನನಗೊಂದು ನೆಮ್ಮದಿ ಇಲ್ಲ. ಯಾಕಾದ್ರೂ ಈ ಮನೇಲಿದ್ದೀರೋ ನೀವು? ಬೆಳಕಾದ್ರೆ ಸಾಕು ಎದ್ರಿಗೆ ಬಂದ್ಬಿಡ್ತೀರಾ.
ಕ್ಷಮಿಸ್ಬಿಡು ಮಗನೇ, ಗೊತ್ತಾಗದೆ ತಪ್ಪು ಮಾಡಿಬಿಟ್ಟೆ. ಇನ್ನು ಯಾವತ್ತೂ ಹೀಗೆ ಮಾಡಲ್ಲ, ನಿನ್ನ ಎದುರಿಗೂ ಬರಲ್ಲ, ಕ್ಷಮಿಸ್ಬಿಡು. ಇವಾಗ ಆಫೀಸಿಗೆ ಟೈಮ್ ಆಗ್ತಿದೆ, ನೀನು ಹೊರಡು. ರೀ, ಇವತ್ತು ನಿಮ್ಮ ಹುಟ್ಟಿದಬ್ಬ ಅಲ್ವಾ? ನಿಮ್ಮ ತಂದೆ ತಾಯಿ ಹತ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳಿ.
ಏನು ಆಶೀರ್ವಾದನ? ಯಾವ ಸೌಕರ್ಯಕ್ಕೆ? ನೋಡು, ಸುಮ್ಮನೆ ನನ್ನ ತಲೆ ತಿನ್ಬೇಡ. ಅವರಿಬ್ರು ನನ್ನ ಕಣ್ಣೆದ್ರಿಗಿದ್ರೇನೆ ಮೈಯೆಲ್ಲ ಉರಿಯುತ್ತೆ ನನಗೆ. ಇನ್ನ ಆಶೀರ್ವಾದ ಬೇರೆ ತಗೋಬೇಕಾ?
ಅಯ್ಯೋ, ಇದೇನ್ರಿ ಇದು ಈಗ ಹೇಳ್ತಿದ್ದೀರಾ? ಅಲ್ಲ, ತಂದೆ ತಾಯಿ ಹತ್ರ ಇವತ್ತು ಆಶೀರ್ವಾದ ತಗೊಂಡ್ರೆ ಏನಾಗುತ್ತೆ? ಒಳ್ಳೇದೇ ತಾನೇ?
ನೋಡು, ನಿನಗೇನು ಗೊತ್ತಿಲ್ಲ, ಸುಮ್ಮನೆ ಇದ್ದುಬಿಡು. ಈಗ ಮದುವೆ ಆಗಿ ಬಂದು ಸುಮ್ಮನೆ ಅಧಿಕಾರ ಚಲಾಯಿಸ್ಬೇಡ. ನನಗೆ ಅವರಿಬ್ರನ್ನ ಕಂಡ್ರೆ ಮೈಯೆಲ್ಲ ಉರಿಯುತ್ತೆ. ಇಲ್ಲಿಂದ ಮೊದಲು ಹೋಗೋ ಕೇಳು, ಇಲ್ಲ ನಾನೇ ಇಲ್ಲಿಂದ ಹೋಗ್ತೀನಿ.
ಅಮ್ಮ ಸೌಭಾಗ್ಯ, ಹೋಗ್ಲಿ ಬಿಡಮ್ಮ, ನಾವೇ ಹೋಗ್ತೀವಿ. ಅವನು ಹುಟ್ಟಿದ ದಿನನೂ ಯಾಕೆ ಸುಮ್ಮನೆ ರಗಳೆ ಮಾಡ್ಕೊಳ್ಳೋದು? ನೀನು ಅವನ ಜೊತೆ ಇರು, ನಾವು ಹೋಗ್ತೀವಮ್ಮ. ಛೇ, ಇವ್ರಿಗೇನಾಗಿದೆ? ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಯಾವಾಗ ನೋಡಿದ್ರು ಅತ್ತೆ ಮಾವಂಗ್ ಬೈತಾನೆ ಇರ್ತಾರೆ. ಅಂಥದ್ದು ಏನಾಗಿದೆ ಇವ್ರ ಮಧ್ಯೆ? ಅಶೋಕ್ಗೆ ತಂದೆ ತಾಯಿ ಕಂಡ್ರೇನೆ ಆಗ್ತಾ ಇರಲ್ಲ, ಯಾವಾಗಲೂ ಅವ್ರಿಗೆ ಏನಾದರೂ ಬೈತಾನೆ ಇರ್ತಾನೆ. ಸೌಭಾಗ್ಯಂಗೆ ಏನಕ್ಕೆ ಹೀಗಾಗ್ತಿದೆ ಇವ್ರ ಮನೇಲಿ ಅನ್ನೋದು ಅರ್ಥನೇ ಆಗ್ತಾ ಇರಲ್ಲ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯತ್ತೆ. ಗಾಯತ್ರಿ ಗಂಡ ವಯಸ್ಸಾಗಿರೋದ್ರಿಂದ ತೀರೋಗ್ತಾರೆ. ಅಶೋಕ್ ಮೊದಲಿಂದನೂ ತುಂಬಾನೇ ಒರಟ ಆಗಿರ್ತಾನೆ. ಮಕ್ಕಳು ಹೇಗೆ ಇದ್ರೂ ತಂದೆ ತಾಯಿಗೆ ಅವ್ರ ಕಂಡ್ರೆ ಪ್ರೀತಿ ಇದ್ದೇ ಇರುತ್ತೆ. ಹಾಗಾಗಿ ಗಾಯತ್ರಿಗೆ ಮಗನ ಮೇಲೆ ಯಾವುದೇ ರೀತಿ ಪ್ರೀತಿ ಕಡಿಮೆ ಆಗಿರಲ್ಲ. ಮಗನೇ, ಅದು ನನ್ನ BP ಮಾತ್ರೆ ಎಲ್ಲ ಖಾಲಿ ಆಗಿದಾವೆ ಕಣೋ. ನೀನು ಆಫೀಸಿಂದ ಬರ್ತಾ ನನಗೆ BP ಮಾತ್ರೆ ತೊಗೊಂಬರ್ತೀಯಾ? ಮೊನ್ನೆನೇ ಮಾತ್ರೆ ಎಲ್ಲ ಖಾಲಿ ಆಗಿಬಿಟ್ಟಿದೆ.
ಹೌದೌದು, ನಿಮ್ಮಿಬ್ರು ಗಂಡ ಹೆಂಡತಿಗೆ ಎಲ್ಲ ತಂದ್ಕೊಟ್ಟು ತಂದ್ಕೊಟ್ಟುನೇ ನನ್ನ ಸಂಬಳ ಎಲ್ಲ ಖಾಲಿ ಆಯ್ತು. ನಿನ್ ಗಂಡ ಅಂತೂ ಹೇಗೋ ಹೋದ್ರು, ನೀನು ಹಾಗೆ ಹೋಗಿದ್ರೆ ನಾವಾದ್ರೂ ನೆಮ್ಮದಿಯಾಗಿರ್ತಾ ಇದ್ವಿ.
ರೀ, ಅದೇನ್ ಮಾತು ಅಂತ ಆಡ್ತಿದ್ದೀರಾ ನೀವು? ಪಾಪ ಅವ್ರಂಥದ್ದು ಏನ್ ಕೇಳಿದ್ರು ಇವಾಗ? ಒಂದ್ ಮಾತ್ರ ತಾನೇ, ಅದನ್ನ ನಿಮ್ ತಂದೆ ತಾಯಿಗೆ ತಂದ್ಕೊಡೋ ಅಷ್ಟು ನಿಮ್ಗಾಗಲ್ವಾ? ನಿಮ್ ತಂದೆ ತಾಯಿಗೆ ನೀವೇ ತಂದ್ಕೊಡ್ಬೇಕು, ಬೇರೆ ಯಾರೋ ತಂದ್ಕೊಡ್ತಾರ ಮತ್ತೆ?
ನೀನು ಬಾಯಿ ಮುಚ್ಚು, ನಿನ್ಗಿದೆಲ್ಲ ಅರ್ಥ ಆಗಲ್ಲ. ಅವರಿಂದ ನನಗೆ ನಯಾ ಪೈಸದ ಉಪಯೋಗ ಇಲ್ಲ. ಯಾವಾಗಲೂ ಇವ್ರನ್ನ ನಾನೇ ಸಾಕ್ಬೇಕಾಯ್ತು. ಇಂಥವ್ರ ಹೊಟ್ಟೆನಲ್ಲಿ ಯಾಕಾದರೂ ಹುಟ್ಟಿದ್ನೇನೋ ಅನ್ಸುತ್ತೆ. ನೋಡು, ಇವಾಗ ನಿನ್ನ ನನಗೆ ತಂದು ಗಂಟಾಕಿದ್ದಾರೆ. ಇಷ್ಟು ದಿನ ಇವ್ರು ಮಾತ್ರ ಹೊರೆ ಆಗಿದ್ರು, ಇವಾಗ ನೀನೊಬ್ಳು ನನ್ನ ಬೆನ್ಮೇಲೆ ಹತ್ತಿ ಕೂತಿದ್ಯಲ್ಲ.
ಏನ್ರಿ ಹೀಗ್ ಮಾತಾಡ್ತಿದ್ದೀರಾ ನೀವು? ನಾವು ನಿಮ್ಗೆ ಭಾರವಾಗಿದ್ದೀವಾ?
ನೋಡು, ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡು ತೆಪ್ಪಗಿರು. ಇವ್ರನ್ನ ವಹಿಸ್ಕೊಂಡು ಬಂದ್ರೆ ಆಮೇಲೆ ಇವ್ರ ಜೊತೆಗೆ ನಿನಗೂ ಈ ಮನೇಲಿ ಮರ್ಯಾದೆ ಇರಲ್ಲ.
ಅಮ್ಮ ಸೌಭಾಗ್ಯ, ಹೋಗ್ಲಿ ಬಿಡಮ್ಮ. ನನ್ನ ಸಲುವಾಗಿ ನೀನ್ ಯಾಕೆ ನಿನ್ ಗಂಡನ ಜೊತೆ ಜಗಳ ಮಾಡ್ಕೊಳ್ತೀಯ? ಅಶೋಕ, ಹೋಗ್ಲಿ ಬಿಡಪ್ಪ.
ನೋಡಮ್ಮ, ನನ್ನ ಹೆಂಡ್ತಿ ನನ್ನಿಷ್ಟ. ನಾವು ಜಗಳನಾದ್ರೂ ಮಾಡ್ಕೋತೀನಿ, ಇನ್ನೊಂದಾದ್ರೂ ಮಾಡ್ಕೋತೀವಿ. ನೀನು ನನ್ನ ಹೆಂಡ್ತಿ ಸುದ್ದಿಗೆ ಬರಬೇಡ. ಎಷ್ಟಿದೆಯೋ ಅಷ್ಟು ನೋಡ್ಕೊ ನಿಂದು.
ಛೇ, ನಿಮ್ಗೇನಾಗಿದೆ? ಯಾವಾಗ ನೋಡಿದ್ರು ಅತ್ತೆ ಮಾವನ್ನ ಬೈತಾನೆ ಇರ್ತೀರಲ್ಲ, ಅಂಥದ್ದು ಅವ್ರು ಏನ್ ಮಾಡಿದ್ದಾರೆ ನಿಮ್ಗೆ?
ಸಾಕ್, ಬಾಯಿ ಮುಚ್ಚೆ. ನಿನ್ನ ಅತ್ತೆ ಮಾವನ ಜೊತೆಗೆ ಸೇರಿ ಏನು ನೀನು ಬಾಯಿ ಮಾಡೋದು ಕಲ್ತಿದ್ಯಾ ಹೇಗೆ?
ಅಶೋಕ, ನಿನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ನೀನು ಹೊರಡಪ್ಪ. ಅತ್ತೆ, ನಿಮ್ಮ ಮಗನಿಗೆ ಏನಾಗಿದೆ? ಯಾವಾಗ ನೋಡಿದ್ರು ನಿಮ್ಗೇನಾದ್ರೂ ಒಂದು ಹೇಳ್ತಾನೆ ಇರ್ತಾರೆ. ಯಾಕತ್ತೆ ಇವ್ರು ಹೀಗೆ? ಏನ್ ಮಾಡೋದಮ್ಮ, ಮಕ್ಕಳು ಮಕ್ಕಳು ಅಂತ ತುಂಬ ಪ್ರೀತಿಯಿಂದ ಸಾಕ್ತೀವಿ. ಮೊದಲೆಲ್ಲ ಚಿಕ್ಕ ಪುಟ್ಟ ವಸ್ತುಗಳನ್ನು ಕೇಳ್ತಿದ್ರು, ಹಾಗಾಗಿ ಕೊಡಿಸ್ತಾ ಇದ್ವಿ. ಆದರೆ ಇವಾಗ ಹಾಗಲ್ಲ, ದುಬಾರಿ ವಸ್ತುಗಳನ್ನೇ ಕೇಳ್ತಾರೆ. ದೊಡ್ಡೋರಾಗಿದ್ದಾರಲ್ವಾ, ದೊಡ್ಡೋರಾಗಿದ್ದಾರೆ ಅಂತ ದೊಡ್ಡ ದೊಡ್ಡ ವಸ್ತುಗಳನ್ನೇ ಕೇಳ್ತಾರೆ. ಆದರೆ ಅದೆಲ್ಲ ಕೊಡ್ಸೋದಕ್ಕಾಗತ್ತಾ ಹೇಳು? ನಿನ್ನ ಗಂಡನೂ ಹಾಗೆ, ದೊಡ್ಡೋನಾದ್ಮೇಲೆ ಕಾರ್ ಬೇಕು, ಬೈಕ್ ಬೇಕು, ಐಫೋನ್ ಬೇಕು ಅಂತೆಲ್ಲ ಕೇಳ್ತಿದ್ದ. ನಮ್ಮ ಹತ್ರ ಅಷ್ಟೆಲ್ಲ ಹಣ ಎಲ್ಲಿಂದ ಬರ್ಬೇಕು ಹೇಳು? ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿದ್ವಿ. ಅವನ ಹತ್ರ ಅದೆಲ್ಲ ಇಲ್ಲ ಅಂದಿದ್ರಿಂದ ಫ್ರೆಂಡ್ಸ್ ಎಲ್ಲರೂ ಗೇಲಿ ಮಾಡ್ತಾ ಇದ್ರಂತೆ. ಅವರಿಂದ ಅವಮಾನ ಆಗೋದಕ್ಕೆ ನಾವೇ ಕಾರಣ ಅಂತ ನಮ್ಮಿಬ್ರ ಜೊತೆಗೂ ಜಗಳ ಆಡೋದಕ್ಕೆ ಶುರು ಮಾಡ್ದ. ಆವಾಗಿಂದ ಇವಾಗಿನವರೆಗೂ ನಮ್ಮನ್ನು ಕಂಡ್ರೆ ದ್ವೇಷ ಮಾಡ್ತಾನೆ ಇದ್ದಾನೆ. ನೋಡಮ್ಮ ಸೌಭಾಗ್ಯ, ಈ ಮನೆ ಪತ್ರ ಡಾಕ್ಯುಮೆಂಟು ಅವನಿಗೆ ಕೊಟ್ಬಿಡಮ್ಮ. ಇದು ಅವನಿಗೋಸ್ಕರ ಅವನ ತಂದೆ ಕಷ್ಟಪಟ್ಟು ಮನೆ ತಗೊಂಡಿರೋದು. ಆದರೆ ಅದ್ರ ಡಾಕ್ಯುಮೆಂಟ್ ಎಲ್ಲ ಮಾಡೋ ಅಷ್ಟು ಲೇಟ್ ಆಗಿತ್ತು. ಅವರಪ್ಪನೇ ಇದನ್ನು ಅವನಿಗೆ ಕೊಡಬೇಕು ಅಂದ್ಕೊಂಡಿದ್ರು. ಆದರೆ ಅವ್ರು ನಮ್ಮನ್ನೆಲ್ಲ ಬಿಟ್ಟೋಗ್ಬಿಟ್ರು. ಅದಕ್ಕೆ ನಾನು ಕೊಡ್ತಾ ಇದ್ದೀನಿ. ಅತ್ತೆ, ಅವ್ರು ಆಮೇಲೆ ಬರ್ತಾರಲ್ವಾ, ಅವಾಗ ನೀವೇ ಕೊಡಿ, ಅವ್ರಿಗೂ ಖುಷಿಯಾಗತ್ತೆ. ಬೇಡಮ್ಮ ಸೌಭಾಗ್ಯ, ನಾನು ಇಲ್ಲೇ ಇದ್ದರೆ ಸುಮ್ಮನೆ ಸಿಟ್ಟು ಮಾಡ್ಕೊಳ್ತಾನೆ, ನಿನಗೂ ಬೈತಾನೆ. ನನ್ನಿಂದ ನಿಮ್ಮಿಬ್ರ ಮಧ್ಯೆ ಜಗಳ ಆಗೋದು ಬೇಡ. ನಾನು ನನ್ನ ಪಾಡಿಗೆ ಎಲ್ಲಾದರೂ ಒಂದು ಕಡೆ ಇರ್ತೀನಿ, ನೀವಿಬ್ರು ಈ ಮನೇಲಿ ಖುಷಿಯಾಗಿರಿ.
ಅಯ್ಯೋ ಅತ್ತೆ, ಏನ್ ಮಾತಾಡ್ತಿದ್ದೀರಾ? ನನ್ನ ಮಾತು ಕೇಳಿ ನೀವು ಎಲ್ಲಿಗೂ ಹೋಗೋದು ಬೇಡ, ಸುಮ್ಮನೆ ನಮ್ಮ ಜೊತೆಗಿರಿ. ಇಲ್ಲಮ್ಮ ಸೌಭಾಗ್ಯ, ನನ್ನ ತಡಿಬೇಡ. ಇಷ್ಟು ದಿನ ಆದ್ರೆ ನಿನ್ನ ಮಾವ ಇದ್ರು, ಅವ್ರಿಗೋಸ್ಕರನಾರು ಇರ್ತಾ ಇದ್ದೆ. ಆದ್ರೆ ಇನ್ಮೇಲಂತೂ ನಾನು ಇಲ್ಲಿರಲ್ಲಮ್ಮ. ನನ್ನ ಮಗ ನೆಮ್ಮದಿಯಾಗಿರ್ಬೇಕು, ಅದೇ ನನಗೆ ಮುಖ್ಯ. ನಾನಿನ್ನು ಹೊರಡ್ತೀನಿ, ನೀವಿಬ್ರು ಚೆನ್ನಾಗಿರಿ ಆಯ್ತಾ? ಈ ಪತ್ರ ಅವನಿಗೆ ಕೊಟ್ಬಿಡು. ಸೌಭಾಗ್ಯ ಎಷ್ಟೇ ಹೇಳಿದ್ರು ಗಾಯತ್ರಿ ಅವಳ ಮಾತೇ ಕೇಳಲ್ಲ. ಮಗನ್ ಚುಚ್ಚು ಮಾತುಗಳಿಂದ ತುಂಬಾನೇ ಮನ್ಸಿಗೆ ನೋವು ಮಾಡ್ಕೊಂಡಿರ್ತಾಳೆ. ಅದೇ ಕಾರಣಕ್ಕೆ ಮನೆ ಬಿಟ್ಟು ಹೋಗ್ತಾಳೆ. ಸಂಜೆ ಆಫೀಸ್ ಮುಗಿಸ್ಕೊಂಡು ಅಶೋಕ್ ಮನೆಗೆ ಬರ್ತಾನೆ.
ಅರೆ, ಇದೇನೇ ಇದು? ಬಂದ ಕೂಡ್ಲೇನೆ ಡಾಕ್ಯುಮೆಂಟ್ ಏನೋ ಕೊಡ್ತಾ ಇದೀಯಾ?
ಕೈಗೆ ಕೊಟ್ಟಿದ್ದೀನಲ್ವಾ, ತೆಗೆದು ನೋಡಿ ಗೊತ್ತಾಗತ್ತೆ.
ಓಹೋ, ಇದೇನೇ ಇದು? ಮನೆ ಡಾಕ್ಯುಮೆಂಟ್ ಇದೆ, ಅದು ಅಲ್ದೇನೆ ನನ್ನ ಹೆಸರಲ್ಲಿದೆ. ಯಾರು ನಿನ್ನಪ್ಪ ಕೊಟ್ಟಿದ್ದೇನೆ? ನೋಡು, ನಾನು ನಿಮ್ಮ ಮಗಳು ಕೊಟ್ಟಿರೋ ಮಾವಂಗಿರೋ ಪ್ರೀತಿ ನನ್ನ ಹೆತ್ತೋರಿಗೆ ಕೂಡ ಇಲ್ಲ ನನ್ನ ಮೇಲೆ. ನೋಡು, ನನ್ನ ಹೆತ್ತೋರೆ ನನ್ನನ್ನು ಬಾಡಿಗೆ ಮನೇಲಿರೋ ಹಾಗೆ ಮಾಡಿಬಿಟ್ರು. ಇವ್ರ ಹೊಟ್ಟೆಲಿ ಹುಟ್ಟೋದಕ್ಕಿಂತ ಬೇರೆ ಯಾರಿಗಾದ್ರೂ ಹುಟ್ಟಿದಿದ್ರೆ ಚೆನ್ನಾಗಿರ್ತಾ ಇತ್ತು ಅನಿಸ್ತದೆ ಅವನಿಷ್ಟದವರು.
ಸಾಕ್, ಬಾಯ್ ಮುಚ್ಚಿ. ನಾನು ಈ ಮನೆಗೆ ಬಂದಾಗಿಂದನೂ ಯಾವಾಗ್ಲೂ ನಿಮ್ ತಂದೆ ತಾಯಿಗೆ ಏನಾದ್ರೂ ಒಂದು ಬೈತಾನೆ ಇರ್ತೀರಾ. ನಿಮ್ ಚುಚ್ಚು ಮಾತುಗಳನ್ನ ಕೇಳಿಸ್ಕೊಳ್ಳೋದಕ್ಕಾಗ್ದೇನೆ ಪಾಪ ಮಾವ ನಮ್ಮನ್ನೆಲ್ಲ ಬಿಟ್ಟೋದ್ರು. ಇರೋ ಅಮ್ಮನ್ ಕೂಡ ನಿಮ್ ಯೋಗ್ಯತೆಗೆ ಸುಖವಾಗಿ ನೋಡ್ಕೊಳಕ್ಕಾಗಿಲ್ಲ. ಛೇ, ನಿಮ್ಮಂತ ಮಗ ಅವ್ರಿಗೆ ಹುಟ್ಟೋದಕ್ಕಿಂತ ಹುಟ್ಟೇ ಇರೋದೇ ಒಳ್ಳೇದಿತ್ತು.
ಸೌಭಾಗ್ಯ, ತುಂಬ ಮಾತಾಡ್ತಿದ್ಯಾ ನೀನು.
ಮುಚ್ಚ್ರಿ ಬಾಯ್ನ. ನಿಮಗೆ ಹೆತ್ತವ್ರ ನೋವೇ ಅರ್ಥ ಆಗಿಲ್ಲ, ಅರ್ಥ ಮಾಡ್ಕೊಳ್ಳೋದಕ್ಕೂ ಆಗಿಲ್ಲ. ಇನ್ನ ಕಟ್ಕೊಂಡಿರೋ ನನ್ನ ನೋವು ಹೇಗ್ರಿ ಅರ್ಥ ಮಾಡ್ಕೋತೀರಾ? ನಿಮ್ಮಂತವ್ರನ್ನ ನಾನು ಯಾಕಾರು ಮದ್ವೆ ಆಗಿದ್ದೀನೋ ಅಂತ ನನಗೆ ನೋವಾಗ್ತಿದೆ. ಏನಂದ್ರಿ ನೀವು? ನನ್ನಪ್ಪ ಕೊಟ್ರ ಅಂತನಾ? ನನ್ನಪ್ಪ ನನ್ನ ಕೊಟ್ಟಿರೋದೇ ಹೆಚ್ಚು, ಅಂಥದ್ರಲ್ಲಿ ನಿಮಗ್ ಮನೆ ಬೇರೆ ಕೊಡ್ತಾರಾ? ನಿಮ್ ತಂದೆ ತಾಯಿನೇ ಕಷ್ಟಪಟ್ಟು ಮಾಡಿರೋ ಮನೆ ಮಗನಾಗಿರೋ ನಿಮಗೆ ಜೀವನ ಪೂರ್ತಿ ನಮ್ ಜೀವನ ಅಂತೂ ಬಾಡಿಗೆ ಮನೇಲೆ ಆಯ್ತಲ್ಲ, ಮಗನ್ ಜೀವನ ಆದ್ರೂ ಸುಖವಾಗಿ ನೆಮ್ಮದಿಯಾಗಿರ್ಲಿ ಅಂತ ಬಯಸಿದಾರ ಅವರು. ಆದ್ರೆ ನೀವು ನಿಮ್ ಕೊರತೆಗಳನ್ನ ತೀರ್ಸ್ಲಿಲ್ಲ ಅಂತ ಅವ್ರನ್ನ ಹೀಯಾಳ್ಸಿದ್ರಿ. ಛೀ, ನಿಮ್ಮಂತ ಮಗ ನನಗ್ ಹುಟ್ಟಿದಿದ್ರೆ ಹುಟ್ಟಿದಾಗ್ಲೇ ಸಾಯಿಸ್ಬಿಡ್ತಾ ಇದ್ದೆ. ನಿಮ್ಮಂತ ಮಗ ಯಾರಿಗೂ ಹುಟ್ಟಬಾರ್ದು.
ಸೌಭಾಗ್ಯ, ನನ್ನ ಕ್ಷಮಿಸ್ಬಿಡೆ. ನಿಜ, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅಮ್ಮ ಎಲ್ಲಿದ್ದಾಳೆ? ನಾನು ಅವಳ ಹತ್ರ ಹೋಗಿ ಕ್ಷಮೆ ಕೇಳಬೇಕು.
ಇನ್ನೆಲ್ಲಿಂದ ಇರ್ತಾರ್ರಿ, ಇನ್ನೆಲ್ಲಿ ಇರ್ತಾರೆ? ನಿಮ್ ಚುಚ್ಚು ಮಾತು ಕೇಳಿ ಕೇಳಿ ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೋದ್ರು.
ಅಯ್ಯೋ, ಏನು ಹೇಳ್ತಿದ್ಯಾ ಸೌಭಾಗ್ಯ? ಎಲ್ಲೋದ್ಲು ಅಮ್ಮ? ಇಲ್ಲ, ಅಮ್ಮನ ವಾಪಸ್ ಕರ್ಕೊಂಡು ಬರಬೇಕು. ಮೊದಲು ಬಾ, ಅಮ್ಮನ ಹುಡುಕಿ ವಾಪಸ್ ಕರ್ಕೊಂಡು ಬರೋಣ.
ಹಲೋ ಸರ್, ಗಾಯತ್ರಿ ಅವರು ನಿಮ್ಮ ತಾಯಿ ಅಲ್ವಾ? ಅವರಿಗೆ ಆಕ್ಸಿಡೆಂಟ್ ಆಗಿದೆ, ಹಾಸ್ಪಿಟಲ್ನಲ್ಲಿ ಜಾಯಿನ್ ಮಾಡಿದೀವಿ. ನೀವು ಬೇಗ ಬನ್ನಿ, ಅವರಿಗೆ ಅರ್ಜೆಂಟ್ ಆಗಿ ಆಪರೇಷನ್ ಮಾಡಬೇಕು. 20 ಲ್ಯಾಕ್ ಕಟ್ಟಬೇಕು, ಇಲ್ಲ ಅಂದ್ರೆ ಅವ್ರ ಜೀವಕ್ಕೆ ಅಪಾಯ.
ಅಯ್ಯೋ ದೇವ್ರೆ, ಇದೇನ್ರಿ ಹೀಗಾಗೋಯ್ತು? ಇವಾಗ ಹೇಗ್ರಿ ಅಷ್ಟೊಂದು ದುಡ್ಡನ್ನ ಅಡ್ಜಸ್ಟ್ ಮಾಡೋದು? ಇವಾಗ ಏನ್ ಮಾಡೋದು ಅತ್ತೆ? ಅಯ್ಯೋ ದೇವ್ರೆ.
ಸೌಭಾಗ್ಯ, ಇಷ್ಟು ದಿನ ಅಂತೂ ನನ್ನ ತಾಯಿನ ಕಾಲು ಕಸದಾಗ ನೋಡ್ಕೊಂಡಿದ್ದೀನಿ. ನನಗೆ ನನ್ನ ತಾಯಿ ಬೇಕು ಕಣೆ, ಅವಳನ್ನ ಜೋಪಾನವಾಗಿ ನೋಡ್ಕೋಬೇಕು. ನನಗೆ ಈ ಮನೆ ಏನು ಬೇಡ, ನನಗೆ ಅವಳು ಬೇಕು. ಅದಕ್ಕೆ ಈ ಮನೆನೇ ಅಡು ಇಟ್ಟು ನನ್ನ ತಾಯಿನ ಉಳಿಸ್ಕೋತೀನಿ.
ಅಶೋಕ್ಗೆ ತಂದೆ ತಾಯಿ ಬೆಲೆ ಇವಾಗ ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ. ಅವನಿಗೋಸ್ಕರ ಕೊಟ್ಟಿರೋ ಮನೆನೂ ಬೇಡ, ಮನೆಗಿಂತನೂ ತಾಯಿನೇ ಹೆಚ್ಚು ಅಂತ ಆ ಮನೆನೇ ಅಡು ಇಟ್ಟು ತನ್ನ ತಾಯಿನ ಉಳಿಸ್ಕೋತಾನೆ.
ಅಮ್ಮ, ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ. ನನ್ನಿಂದ ತುಂಬ ದೊಡ್ಡ ತಪ್ಪಾಗಿದೆ. ಇನ್ಯಾವತ್ತೂ ಹೀಗೆ ನಿನ್ನ ಜೊತೆ ನಡ್ಕೊಳ್ಳೋದಿಲ್ಲ. ನನ್ನ ಕ್ಷಮಿಸ್ಬಿಡಮ್ಮ.
ಯಾರಿಗೇ ಆಗಲಿ ಯಾರನ್ನಾರು ಕಳ್ಕೊಳ್ಳೋವರೆಗೂ ಅವ್ರ ಬೆಲೆ ಗೊತ್ತೇ ಆಗಲ್ಲ. ಅಶೋಕ್ಗೂ ಕೂಡ ತಂದೆ ತಾಯಿ ಬೆಲೆ ಗೊತ್ತಾಗತ್ತೆ, ಆದರೆ ತಂದೆ ಅವನ್ನ ಬಿಟ್ಟು ಹೋಗಿರ್ತಾರೆ. ಇದಾದ್ಮೇಲೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೋತಾನೆ. ವಿದ್ಯಾ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಹಸ್ಬೆಂಡ್ಗೆ ವಿಶಸ್ ಹೇಳಿ ಅಂತ. ಹಾಯ್, ಹೇಗಿದ್ದೀರಾ? ಅನುಷಾ ಅನ್ನೋರು ಕಮೆಂಟ್ ಮಾಡಿದ್ರು ಇವತ್ತು ಅವ್ರ ಆ್ಯನಿವರ್ಸರಿ ವಿಶ್ ಮಾಡಿ ಅಂತ. Hi, wish you happy wedding anniversary. Bhanuprakash ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.